ನಾನು KamalHaasan ಸರ್ದು ಸ್ಟೇಟ್ಮೆಂಟ್ ನೋಡಿಲ್ಲ ಸರ್.
ತಮಿಳಿನಿಂದ ಕನ್ನಡ ಹುಟ್ಟಿರೋದು ಅಂತ.
ಇಲ್ಲ ಇಲ್ಲ ಇಲ್ಲ, ಸುಳ್ಳದು. ಅದು ಎಂಥವರೇ ಆದರೂ ಬೇಕು, ನಾನು ನೇರವಾಗಿ ಹೇಳಬಲ್ಲೆ, ಕನ್ನಡ ಮೊದಲು ಹುಟ್ಟಿದ್ದು, ತಮಿಳು ಆಮೇಲೆ ಹುಟ್ಟಿದ್ದು. ಕನ್ನಡಕ್ಕೆ ಅದರದಾದ ಬಹಳಷ್ಟು ದೂರದ ಆಯುಷ್ಯಗಳಿದೆ ಅದಕ್ಕೆ. ಅದಾದ ನಂತರ ದ್ರಾವಿಡ ಭಾಷೆಯಲ್ಲಿ ತಮಿಳು ಬಂದದ್ದು, ಅದು ಒಪ್ಕೋತೀವಿ ನಾವು ಬೇಕಿದ್ರೆ. ಅದು ಸಕಲ ಕಲಾವಲ್ಲಭ KamalHaasan ಅವರು ಮಾತಾಡಿದ್ದಾರೆ. ಮಾತಾಡುವಾಗ ಅದು ಯಾವ ದೃಷ್ಟಿಕೋನದಲ್ಲಿ ಇಟ್ಕೊಂಡು ಮಾತಾಡಿಲ್ಲ. ಕನ್ನಡವೇ ಮೊದಲು, ಕನ್ನಡ ಪ್ರಧಾನ, ಆಮೇಲೆ ನಿಧಾನ, ಅಷ್ಟಂತೂ ಸತ್ಯ. ಸೌತ್ ಇಂಡಿಯಾ, ದಕ್ಷಿಣ ಭಾ ಭಾಷೆಗಳಲ್ಲಿ ಕನ್ನಡ ಮೊದಲು, ಅದು ಒಪ್ಕೋತೀವಿ ನಾವು. ಆದರೆ ಅಥೆಂಟಿಕ್ ಆಗಿ ನಾವೆಲ್ಲೂ ಕೂಡ ಅದನ್ನು ರಿಜಿಸ್ಟರ್ ಮಾಡೋಕ್ಕಾಗಿಲ್ಲ. ಯಾಕೆಂದರೆ ನಾವು ನಾವು ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನಗಳು ಆ ತದನಂತರ ಬಂದದ್ದು, ಹಂಗಾಗಿ ಅದೇ ಮೊದಲು ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಆದರೆ ನಮಗೆ ನಿಧಾನಕ್ಕೆ ಬಂತು, ಹಾಗಾಗಿ ಅದು ಕನ್ನಡ ಇಲ್ಲ ತಮಿಳು ಬಂದ ಮೇಲೆ ಬಂತು ಅಂತಿಲ್ಲ. ಕನ್ನಡ ಬಂತು, ಆನಂತರ ಇನ್ನುಳಿದ ಭಾಷೆಗಳು, ದಕ್ಷಿಣ ಭಾರತೀಯ ಭಾಷೆಗಳು ಮತ್ತು ಇನ್ನು karnataka ಎಡ್ಜಸ್ಸಲ್ಲಿರ್ತಕ್ಕಂಥ ಕೊಂಕಣಿ, ತುಳು, ಲಮಾಣಿ ಇವೆಲ್ಲ ಭಾಷೆಗಳು ಅವು ಇದ್ರೂ ಕೂಡ ಐಡೆಂಟಿಫೈ ಆಗಿರಲಿಲ್ಲ, ಅವೆಲ್ಲ ಗುರುತಾಗಿರಲಿಲ್ಲ. ಬಟ್ ಕನ್ನಡ ಮೊದಲು, ತದನಂತರ ದ್ರಾವಿಡ ಭಾಷೆಯ ತಮಿಳು ಮುಂದಕ್ಕೆ ಹೋಯ್ತು.
ಇವತ್ತು ಮತ್ತು ನಿನ್ನೆಯಿಂದ ಆ ವಾಹಿನಿಯಲ್ಲಿ KamalHaasan ಅವರು ಕನ್ನಡದ ಬಗ್ಗೆ ಹೇಳಿದ್ದಾರೆ. ಮೊದಲನೇ ಪೊರಂದದ್ದು ತಮಿಳಲ್ಲೇ ಪೊರಂದದ್ದು ಕನ್ನಡ ಅಂತ ಹೇಳಿದ್ದಾರೆ. ಅದು ಸಾಕು, ಬೇಕಾಗಿರಲಿಲ್ಲ ಅದು. ಏಕೆಂತಂದರೆ ಇವತ್ತೊಬ್ಬರು ಟಿ ವಿಲಿ ಒಬ್ಬರು ಸಾಹಿತಿಗಳು ಹೇಳಿದ್ರು, ಒಂದು ನಲವತ್ತೈವತ್ತು ಅಂದರೆ ನಮ್ಮ ಈ ಸೌತ್ ಅಂದರೆ ದಕ್ಷಿಣ karnataka ಕ್ಕೆ ಒಂದು ನಲವತ್ತೈವತ್ತು ಒಂದು ಭಾಷೆಗಳಿದೆ. ತಮಿಳು, ತೆಲುಗು, ಮಲಯಾಳಂ ಮತ್ತು ತುಳುಗಳು ಬೇಕಾದಷ್ಟು ಸಾ ಇದಿದೆ. ಅದರಲ್ಲಿ ಕೆಲವೊಂದಿದೆ, ಕೆಲವೆಲ್ಲ ನಶಿಸಿ ಹೋಗಿದೆ. ಆದರೆ ಕನ್ನಡದ ಬಗ್ಗೆ ಅವ್ರು ಹೇಳಿದ್ರು, ಕನ್ನಡ ನಾವು ಸಾಹಿತಿಗಳು ಹೇಳಿದ್ದು ಕನ್ನಡ ಮೊದಲೇ ಹುಟ್ಟಿದ್ದದ್ದು, ಅದು ಅವ್ರು ಬೇಕಾಗಿರಲಿಲ್ಲ ಅದು. ಯಾಕೆಂತಂದರೆ ನಮ್ಮ ಮ ನಮ್ಮ ಭಾಷೆ ನಮಗೆ ಪ್ರಿಯ ಅಂದಂಗೆ, ಆದರೆ ಭಾಷೆ ಇರಬೇಕು. ಆದರೆ ನಾವು ಎಲ್ಲ ಭಾಷೆಗಳನ್ನು ಪ್ರೀತಿಸ್ತೀವಿ ಪ್ರೀತಿಸ್ತೀವಿ ಆದರೆ ಇದರಿಂದ ಹುಟ್ಟಿದ್ದದು ಅದರಿಂದ ಹುಟ್ಟಿದ್ದು ಅನ್ನೋ ಮಾತು ಬೇಕಾಗಿರಲಿಲ್ಲ. ಅವರು ಒಂಥ ನಿಜವಾಗ್ಲೂ ಒಳ್ಳೆ ಜ್ಞಾನವಂತರು, ಒಳ್ಳೆ ಕಲಾವಿದರು ಎಲ್ಲ ಒಪ್ಕೊಳ್ಳೋಣ, ಆದರೆ ಅವ್ರ ಬಾಯಿಂದ ಈ ಮಾತು ಬರಬಾರ್ದಾಗಿತ್ತು. ಅದು ಸ್ವಲ್ಪ ಯೋಚನೆ ಮಾಡಿ ಬಂದಿದ್ರೆ ಚೆನ್ನಾಗಿರ್ತಿತ್ತು ಅಂತ ನನಗನ್ಸುತ್ತೆ. ಯಾಕೆಂತಂದರೆ ಕನ್ನಡ ಇವತ್ತು ಕನ್ನಡದಲ್ಲಿ ರಾಜ್ಕುಮಾರ್ ಅವರು ಮಾಡಿದ್ರಲ್ಲ, ರಾಜ್ಕುಮಾರ್ ಅವರು ಅವತ್ತಿಂದ ಇವತ್ತರೆಗೂ ಸಾಕಷ್ಟು ಇನ್ನೂರು ಚಿತ್ರಗಳ ಮೇಲೆ ಮಾಡಿದ್ದಾರೆ. ಅಂದರೆ ಅವರು ಆಗಲೂ ಸಹಿತ ಒಂದು ಎಲ್ಲ ಇಡೀ ಕ ಪ್ರಪಂಚಕ್ಕೆ ಗೊತ್ತಿದ್ರು. ಇವತ್ತು ಸಹಿತ ರಾಜ್ಕುಮಾರ್ ಯಾರಂದ್ರೆ ಇಡೀ ಪ್ರಪಂಚಕ್ಕೆ, ಜಪಾನ್ಗಾಗಲಿ, ಜರ್ಮನ್ಗಾಗಲಿ, ಅಮೇರಿಕಾಗಾಗಲಿ ಎಲ್ರಿಗೂ ಗೊತ್ತಿದೆ. ಅಂದಮೇಲೆ ಆ ಕನ್ನಡ ಅದು ಅದನ್ನ ಅಲ್ಲಿಂದ ಒಬ್ಬ ಭಾಷೆ ತಮಿಳು ಭಾಷೆಯಿಂದ ಹುಟ್ಟಿದ್ದು ಅನ್ನೋದು ಅದು ನಮ್ಮ ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಸಾಹಿತಿಗಳ ಅವರು ಹೇಳಿದ್ದನ್ನು ಯಾಕಂದರೆ ಕೇಳಿದ್ದೀನಿ, ಅವರು ಕನ್ನಡ ಭಾಷೆ ಅದಕ್ಕದಕ್ಕೆ ಸಂಬಂಧವೇ ಇಲ್ಲ ಅಂತ ಹೇಳಿದರು. ಅದು ಅದೊಂದು ಮಾತು ಅವರು ಹಿರಿಯ ಕಲಾವಿದರ ಬಾಯಲ್ಲಿ ಬರಬಾರ್ದಾಗಿತ್ತು, ಬಂದ್ಬಿಟ್ಟಿದೆ.
ಅದೇ ಅವ್ರು ನಾಲ್ಗೆಗೆ ಬಣ್ಣ ಹಾಕೊಂಡಿದ್ರು ಅನ್ಸುತ್ತೆ.
ಆ
ಮುಖಕ್ಕೆ ಬಣ್ಣ ಹಾಕೊಳ್ಳೋ ಜೊತೆ ನಾಲ್ಗೆಗೆ ಬಣ್ಣ ಹಾಕೊಂಡಿದ್ರು ಅನ್ಸುತ್ತೆ ಅವರು.
ಸರ್, ನಮ್ಮಲ್ಲಿ ಜಗಳೂರು ತಾಲೂಕಲ್ಲಿ ಒಂದು ಭಾಷೆ ಇದೆ, ಅನ್ಐಡೆಂಟಿಫೈಡ್ ಲ್ಯಾಂಗ್ವೇಜ್ ಅದು.
ಹೌದು
ಜಗಳೂರು ಚಿತ್ರದುರ್ಗ, ಈಗ ದಾವಣಗೆರೆ ಜಿಲ್ಲೆಗೆ ಹೋಗಿದೆ. ಜಗಳೂರಲ್ಲಿ ಒಂದು ಭಾಷೆ ಇದೆ, ಅದನ್ನ ಲಿಪಿ ಬರೀತಾರೆ ಅವರು. I am shock ಆಗ್ಬಿಟ್ಟೆ.
ಹೌದು ಹೌದು ಹೌದು.
ಜಗಳೂರಲ್ಲಿ ಒಂದು ಭಾಷೆ ಇದೆ.
ನಮ್ಮ ಕನ್ನಡ ಕರ್ನಾಟಕದಲ್ಲಿ ಒಂದು ಇತಿಹಾಸದಲ್ಲಿ ತೆಗೆದು ನೋಡಿದ್ರೆ ಪ್ರತಿಯೊಂದು ಸಹಿತ ಇವಾಗ ನಾವು ಬೇರೆ ಒಂದು ಈ ತಮಿಳು ರಾಜ್ಯಕ್ಕೆ ಹೋದರೂ ಸಹಿತ ಅಲ್ಲೆಲ್ಲೂ ಸಹ ಕನ್ನಡ ಲಿಪಿ ಲಿಪಿ ಇರುತ್ತೆ. ಬೇರೆ ಯಾವುದು ನೀವು ಈ ಈ ಕಡೆ ಹೋಗಲಿ, ಕನ್ನಡ ನೀವು ಹೇಳೋದು ಈಗ ಎಲ್ಲಿಂದ ಎಲ್ಲಿವರೆಗೂ ಹಬ್ಬಿತ್ತು ಕನ್ನಡ ರಾಜ್ಯ, ಅಲ್ಲೆಲ್ಲ ಇದ್ದೇ ಇದೆ. ಆದರೆ ಅದು ಆ ತಿಳ್ಕೊಂಬಿಟ್ರೆ ಸಾಕು ಅಷ್ಟೇ. ಯಾಕೆಂತಂದರೆ ಅದ್ರ ಬಗ್ಗೆ ನಾವು ನಾವು ಚರ್ಚೆ ಮಾಡೋದಕ್ಕೆಲ್ಲ ಸಾಹಿ ಅದ್ರ ಬಗ್ಗೆ ಸಾಹಿತಿಗಳು ಚೆನ್ನಾಗಿ ಅದ್ರ ಬಗ್ಗೆ ಹೇಳಿದ್ದಾರೆ. ಇವತ್ತು ಸಹಿತ ಒಂದು ಯಾವುದೋ ವಾಹಿನಿಯಲ್ಲಿ ಹೇಳಿದ್ರು, ಭಾಳ ಚೆನ್ನಾಗಿ ಹೇಳಿದ್ರು. ಕನ್ನಡಕ್ಕೂ ಅದು ಅಂದರೆ ತಮಿಳಿಂದ ಹುಟ್ಟಿದ್ದಲ್ಲ, ಅದು ಕನ್ನಡದಕ್ಕೆ ಪ್ರತ್ಯೇಕವಾದ ಒಂದು ಇದಿದೆ, ಸಹ ಸಾವಿರಾರು ವರ್ಷಗಳ ಒಂದು ಇತಿಹಾಸವಿದೆ ಅಂತ ಕನ್ನಡದ ಬಗ್ಗೆ ಹೇಳಿದ್ದಾರೆ ಅಷ್ಟೇ.
ಸರ್, ಶಿರಾ ಮೂಲದ ಒಬ್ಬ ರಾಜ ನೇಪಾಳವನ್ನು ಆಳ್ತಾರೆ, ಕನ್ನಡದ ದೊರೆ. ಅಲ್ಲಿ ಕನ್ನಡದ ಶಾಸನ ಇದೆ. ಶಿರಾ ಮೂಲದವರು ಅವರು, ತುಮಕೂರು ಜಿಲ್ಲೆ ಶಿರಾದವರು. ಎಲ್ಲೂ ಕೂಡ ಗೊತ್ತೇ ಇಲ್ಲ, ಅದು ಬ್ರ್ಯಾಂಡ್ ಮಾಡಲಿಲ್ಲ ನಾವು. ಅಂದರೆ ನಾವು ಹುಡುಕಿದಷ್ಟು ಸಾಕಷ್ಟು ಸಿಗದವು ನಮಗೆ.
Four hundred years old Kannada compared to Tamil.
ಅದು ಬಹಳ ಹಿಂದೆ ಇದೆ. ಬಟ್ ನಾವು ಪಶುಪತಿನಾಥ ದೇವಸ್ಥಾನದಲ್ಲಿ ಕನ್ನಡ ಇದೆ. ಅದು ಶಿರಾ ಮೂಲದ ಪಟ್ಟನಾಯಕನಹಳ್ಳಿಯಿಂದ ಒಳಗಡೆ ಇರ್ತಕ್ಕಂಥ ಅರಸ.
ನೋಡಿ, ಈ ಶಾಸನ ಇಂಥ ವಿಚಾರಗಳೆಲ್ಲ ತಗೊಂಡು ಇಂಥದೇ ಒಂದು ವಿಷಯಗಳ ಸಬ್ಜೆಕ್ಟ್ ಮಾಡಿದ್ರೆ ಎಷ್ಟೋ ಜಾಗೃತಿ ಮೂಡಿಸ್ದಂಗೆ ಆಗುತ್ತೆ.
ಸಿನಿಮಾಗಳು ಮಾಡ್ಬೋದು.
ಇಲ್ಲ, ಕ ನಾನು ಆ ಪ್ರಯತ್ನ ಮಾಡಿದ್ದೆ ಕಳೆದ ಹನ್ನೆರಡು ವರ್ಷಗಳಿಂದ. ಬಹಳ ಪ್ರಯತ್ನ ಮಾಡಿದ್ದೆ, ಎಲ್ಲ ಡಾಕ್ಯುಮೆಂಟೇಷನ್ ಮಾಡಿದ್ದೀನಿ. ಎಲ್ಲಕ್ಕೂ ಕೂಡ ಒಂದು ಕಾಲ ಕೂಡಿ ಬರೋಕ್ಕೋಸ್ಕರ ಕರ್ನಾಟಕದ ಎಲ್ಲ ಭಾಗದಲ್ಲೂ ಕೂಡ. ಆಮೇಲೆ ಅನ್ಐಡೆಂಟಿ ಐಡೆಂಟಿಫೈ ಸಂಸ್ಥಾನಗಳೆಲ್ಲ ಸಿಕ್ಕಿದಾವೆ ನಮಗೆ ಇತ್ತೀಚೆಗೆ. ಗಲಗ ಅಂತ ಒಂದು ಸಂಸ್ಥಾನ ಹನ್ನೊಂದನೇ ಶತಮಾನದಲ್ಲಿ ಹಕ್ಕರಾಯ ಬುಕ್ಕರಾಯನ ತಂಗಿ ನೀಲಗಂಗಳನ್ನ ಅಲ್ಲಿನ ಕೃಷ್ಣರಾಯ ಕೊಟ್ಟಿದ್ದು ಎಲ್ಲೂ ಕೂಡ ದಾಖಲೆ ಇಲ್ಲ. ಅದೊಂದು ದೊಡ್ಡ ಸಾಮ್ರಾಜ್ಯ ಅಲ್ಲಿದೆ. ಅದನ್ನೆಲ್ಲ ಶೂಟ್ ಮಾಡಿ ಡಾಕ್ಯುಮೆಂಟ್ ಮಾಡಿ ಹೈದರಾಬಾದಲ್ಲಿರೋದೆಲ್ಲ ತೆಗೆದು ಅದನ್ನೀಗ ಪ್ರಿಸರ್ವ್ ಮಾಡಿಟ್ಟಿದ್ದೀನಿ. ಗಲಗ ಸಂಸ್ಥಾನ ಅಂತೇಳಿರೋದು ಗೊತ್ತೇ ಇಲ್ಲ ಯಾರಿಗದು.
ಈ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಸರ್ವೆ ಈ ಜೊತೆ ಚರ್ಚೆನ ಮಾಡಿದ್ರೆ ನಿಮ್ಗೆ ಅದಷ್ಟು ಇನ್ನಷ್ಟು ಅನುಕೂಲ ಆಗುತ್ತೆ.
ಸರ್, ನಾನು ಭಾಳಷ್ಟು ಮಾಯಕೊಂಡದ ಇತ್ತೀಚೆಗೆ ಕಳೆದ ಒಂದು ಒಂದು ವರ್ಷದಿಂದ ಹೋಗಿ ಮಾಯಕೊಂಡದ ಇದನ್ನು ಪರಿಸರದ್ದೆಲ್ಲ ಕಂಪ್ಲೀಟ್ ಮಾಡಿ ಅದನ್ನು ಚಿತ್ರದುರ್ಗ ಮತ್ತು ದಾವಣಗೆರೆ ಆಮೇಲೆ ಪ್ರಾಚ್ಯವಸ್ತು ಇಲಾಖೆ ಅವರಿಗೆಲ್ಲ ಹೇಳಿ ಈಗ ಆರನೇ ತಾರೀಕು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಕೂಡ ಅಲ್ಲಿ ವಿಸಿಟ್ ಮಾಡ್ತಾ ಇದ್ದಾರೆ.
ಹ್ಞೂ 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 ಸರಿ ಸರಿ.
ಭಾಳಷ್ಟು ಇದು ಸಣ್ಣ ಸಣ್ಣ ಊರುಗಳಲ್ಲಿ ದೊಡ್ಡ ದೊಡ್ಡ ಇತಿಹಾಸಗಳು.
ಇದು ಒಳ್ಳೇದಿದೆ.
ಚಿತ್ರದುರ್ಗ ಜಿಲ್ಲೆಯಲ್ಲಿ ಗಿಡಮೂಲಿಕೆಗಳಿಂದ ಬಂಗಾರ ತಯಾರು ಮಾಡ್ತಾರೆ.
ಹ್ಞೂ ಹ್ಞೂ.
ಸೆವೆಂಟೀನ್ ಸೆಂಚುರಿ ಚಿತ್ರದುರ್ಗ ಜಿಲ್ಲೆ ಗಿಡಮೂಲಿಕೆಗಳಿಂದ ಬಂಗಾರ ತಯಾರು ಮಾಡ್ತಿದ್ರು. ಆ ಊರುಗಳು ಇನ್ನೂ ಇದ್ದಾವೆ, ಅದರ ಲಿಪಿಗಳು ಇನ್ನೂ ಇದೆ. ದೇವದುರ್ಗದಲ್ಲಿ ಇನ್ನೂ ಲಿಪಿ ಇದೆ, ಅದನ್ನು ಬಳಸ್ಕೋಬೋದು, ನಾವೆಲ್ಲ ಸರ್ಕಾರ ಬಳಸ್ಕೋಬೋದು.
ಓಕೆ, ಈ ಪಾಯಿಂಟಿಗೆ ಬರೋದಾದರೆ KamalHaasan ಅವ್ರ ವಿಚಾರ ನೀವು ಕೇಳಿದ್ರಿ. ಸೊ.
ಇಲ್ಲ, ನಿಮಗೆಲ್ಲ ಅವ್ರು ಕೇಳಿದ್ದು.